ದೇವೇಗೌಡರ ಇಡೀ ಕುಟುಂಬವೇ ಇಳಿಜಾರಿನಲ್ಲಿ ಸಿಲುಕಾಕೊಂಡಿದೆ. ಅಂದರೆ ಕೆಳಗೆ ಹೋಗ್ತಾನೆ ಇದೆ. ಇನ್ನು ರಾಜಕೀಯ ಮುಗದೇ ಹೋಯ್ತೇನೋ ಅನ್ನುವ ಮಟ್ಟಿಗೆ ಗೌಡರ ಕುಟುಂಬ ಸಂಕಷ್ಟದಲ್ಲಿ ಸಿಲುಕಿದೆ. ಅವರ ಅಳಿಯನನ್ನು ಬೆಂಗಳೂರು ಗ್ರಾಮಾಂತರದಲ್ಲಿ BJPಯಿಂದ ಸಂಸದನನ್ನಾಗಿ ಮಾಡಿದ್ದಾರೆ. HD Kumaraswamy ಮಂಡ್ಯದಿಂದ ಸಂಸದರಾಗಿದ್ದಾರೆ. ಗೌಡರ ಕುಟುಂಬದಲ್ಲಿ ಗೆದ್ದಿರೋದು ರೇವಣ್ಣ ಮತ್ತೊಬ್ಬರು, ಅಂದರೆ ರಾಜ್ಯದಲ್ಲಿರೋರಲ್ಲಿ ರೇವಣ್ಣ ಗೆದ್ದಿದ್ದಾರೆ. ಇನ್ನು ತೀರಾ ಕುಟುಂಬ ಅಂತ ಹೇಳಿ ಗೆದ್ದಿರೋಂಥದ್ದಿಲ್ಲ, ಬಾಲಕೃಷ್ಣ ಇದ್ದಾರೆ. ಸೊ ಇದೆಲ್ಲ ಕೂಡ ಏನು ಎರಡನೇದು ಮೂರನೇದು. ಆದರೆ ಗೌಡ್ರ ಕುಟುಂಬದಲ್ಲಿ ಗೆದ್ದಿರೋದು ರೇವಣ್ಣ ಒಬ್ಬರೇ. ಅವ್ರು ಗೆದ್ದಿರೋದು 3-4 ಸಾವಿರ ಕಷ್ಟಪಟ್ಟು ಗೆದ್ದಿರೋಂಥದ್ದು ಹೊಳೆ ನರಸೀಪುರದಲ್ಲಿ. ಯಾಕೆ ಈ ರೀತಿ ಆಯಿತು? ಚನ್ನಪಟ್ಟಣದ ಕೆರೆಯನ್ನು ಮುಳುಗಿಸಿದ್ದೆ ಚನ್ನಪಟ್ಟಣದ ಸೋಲಿಗೆ ಕಾರಣ ಆಯ್ತಾ? ಚನ್ನಪಟ್ಟಣ ಕೆರೆಯನ್ನು ಸಮ ಮಾಡಿ ನೀರನ್ನು ಹಾಳು ಮಾಡಿ ಜನರ ನೀರನ್ನು ಮುಗಿಸಿ ಅಲ್ಲಿ ತಮಗಿಷ್ಟ ಬಂದ ಹಾಗೆ ಅದನ್ನು ಬಳಕೆ ಮಾಡಿಕೊಂಡಿದ್ದೆ ಗೌಡ್ರ ಕುಟುಂಬದ ಆ ಇಳಿಜಾರಿಗೆ ಹೋಗೋದಕ್ಕೆ ಕಾರಣ ಆಯ್ತಾ? ಗೌಡ್ರ ಕುಟುಂಬ ಸೋಲೋಕೆ ಕಾರಣ ಆಯ್ತಾ? ಚನ್ನಪಟ್ಟಣದ ಕೆರೆ ಇಲ್ಲಿನ ಚನ್ನಪಟ್ಟಣಕ್ಕೆ ಶಾಕ್ ಕೊಡ್ತಾ. ಯಾವ ಚನ್ನಪಟ್ಟಣದ ಕೆರೆ? ಇವತ್ತಿನ ರಾಮನಗರದ ಚನ್ನಪಟ್ಟಣದ ಕೆರೆ ಅಲ್ಲ, ಇವತ್ತಿನ ಹಾಸನದ ಚನ್ನಪಟ್ಟಣ ಕೆರೆ ಇದೆಯಲ್ಲ, ಅದು ಗೌಡ್ರ ಕುಟುಂಬಕ್ಕೆ ಮುಳುವಾಯ್ತಾ? ಅದರ ಶಾಪ ಮುಳುವಾಯ್ತಾ? ಅಲ್ಲಿನ ಜನರ ನೋವು ಮುಳುವಾಯ್ತಾ? ಇದು ಸದ್ಯ ಗೌಡ್ರ ಕುಟುಂಬ ಈ ಮಟ್ಟಿಗೆ ರಾಜಕೀಯದಲ್ಲಿ ರಾಜ್ಯದಲ್ಲಿ ಅಧಿಕಾರಕ್ಕೇರಿದ್ದಂಥ, ದೇಶಕ್ಕೆ ಪ್ರಧಾನಿಯನ್ನು ಕೊಟ್ಟಿದ್ದಂಥ ದೇವೇಗೌಡರ ಕುಟುಂಬ ಒಬ್ಬ ಶಾಸಕನನ್ನು ಗೆಲ್ಲಿಸ್ಕೊಳ್ಳೋದಕ್ಕಾಗ್ತಾ ಇಲ್ಲ. ಒಬ್ಬ ಶಾಸಕನನ್ನು ಗೆಲ್ಲಿಸ್ಕೊಳ್ಳೋಕ್ಕಾಗ್ತಾ ಇಲ್ಲ ಅಂತ ಹೇಳಿದರೆ, ಇಷ್ಟು ಹೀನಾಯವಾಗಿ ಸೋಲುವ ಮಟ್ಟಿಗೆ ಗೌಡ್ರ ಕುಟುಂಬ ಬಂತು ಅಂದರೆ ಅದರ ಹಿಂದೆ ಚನ್ನಪಟ್ಟಣ ಕೆರೆಯ ಶಾಪ ಇದೆ ಅಂತ ಜನ ಮಾತಾಡ್ಕೋತಾ ಇದ್ದಾರೆ. ಯಾವ ಹಾಸನದಲ್ಲಿ ಏಷ್ಯಾದ ಅತ್ಯಂತ ದೊಡ್ಡ ಬಸ್ ನಿಲ್ದಾಣ ಅಂತ ಒಂದು 12-13 ವರ್ಷಗಳ ಹಿಂದೆ ನಿರ್ಮಾಣ ಆಯಿತು, ಆ ಏಷ್ಯಾದ ಅತ್ಯಂತ ದೊಡ್ಡ ಬಸ್ ನಿಲ್ದಾಣ ಅಂತ ಆ ಚನ್ನಪಟ್ಟಣ ಕೆರೆಯ ಭಾಗವನ್ನು, ಕೆರೆಯನ್ನು ಪೂರ್ತಿಯಾಗಿ ಮುಚ್ಚಿ ಆ ಚನ್ನಪಟ್ಟಣ ಕೆರೆ ಜನರಿಗೆ ಜೀವನಾಡಿಯಾಗಿದ್ದಂಥ ಕೆರೆಯನ್ನು ಹಾಳು ಮಾಡಿ ಅಲ್ಲಿ ಅತ್ಯಂತ ದೊಡ್ಡ ಬಸ್ ನಿಲ್ದಾಣ ನಿರ್ಮಿಸಿ ರೇವಣ್ಣ ಈ ನಾನು ಏಷ್ಯಾದ ದೊಡ್ಡ ಬಸ್ ನಿಲ್ದಾಣ ನಿರ್ಮಿಸ್ತಾ ಇದ್ದೀನಿ ಅನ್ನುವಂಥ ಒಂದು ಹೆಸರನ್ನು ಗಳಿಸ್ಕೊಂಡ್ರೋ, ಅದರಿಂದನೇ ಅವರ ಕುಟುಂಬದ ಅವನತಿಗೆ ಕಾರಣ ಆಯ್ತಾ? ಈ ಮಾತುಗಳನ್ನು ಅಲ್ಲಿನ ಜನ ಆಡ್ತಾ ಇದ್ದಾರೆ. ಅದೊಂದನ್ನು ಮಾಡಬಾರ್ದಾಗಿತ್ತು. ಆ ಚನ್ನಪಟ್ಟಣ ಕೆರೆ, ಇವತ್ತಿನ ಹಾಸನದ ಬಸ್ ನಿಲ್ದಾಣ ಏನಿದೆ, ಆ ಚನ್ನಪಟ್ಟಣ ಕೆರೆಯನ್ನು ಮುಚ್ಚಿ ಅಲ್ಲಿ ಏನು ಹೈಕೋರ್ಟ್ ಸಮುಚ್ಚಯ ನಿರ್ಮಾಣ ಮಾಡುವಂಥದ್ದು, ಹೈಕೋರ್ಟ್ ಅಂದರೆ ಹಾಸನದ ಜಿಲ್ಲಾ ಕೋರ್ಟ್, ಅದರ ಜಿಲ್ಲಾ ಕೋರ್ಟ್ ನಿರ್ಮಾಣ ಮಾಡೋಕೆ ಹೊರಟಿದ್ದು, ಜೊತೆಗೆ ಅಲ್ಲಿ ಹೌಸಿಂಗ್ ಬೋರ್ಡನ್ನು ಮಾಡಿದ್ದು, ಜೊತೆಗೆ ಅಷ್ಟು ದೊಡ್ಡ ಬಸ್ ನಿಲ್ದಾಣವನ್ನು ಮಾಡಿದ್ದು, ಇವೆಲ್ಲವನ್ನು ಮಾಡಿದ್ದು ನಿಜಕ್ಕೂ ದೊಡ್ಡ ಶಾಪ ಆಯಿತು. ರೇವಣ್ಣ ಮಾಡಿದಂಥ ಕೆಲಸಕ್ಕೆ ಇದು ಅವರ ಕುಟುಂಬಕ್ಕೆ ಸೋಲು ತಂದು ಕೊಡ್ತಾ ಇದೆ. ಯಾವತ್ತು ನೀರಿಗೆ, ಜನರ ನೀರಿಗೆ ಕಲ್ಲು ಹಾಕಬಾರ್ದು ಅಂತಾರೆ. ಆ ನೀರಿಗೆ ಕಲ್ಲು ಹಾಕ್ಬಿಟ್ಟು ರೇವಣ್ಣ ತಮ್ಮ ರಾಜಕೀಯ ಜೀವನಕ್ಕೆ, ತಮ್ಮ ಕುಟುಂಬದ ರಾಜಕೀಯ ಜೀವನಕ್ಕೆ ಚಪ್ಪಡಿ ಕಲ್ಲು ಎಳ್ಕೊಂಡ್ಬಿಟ್ರು ಅಂತ ಜನ ಮಾತಾಡ್ತಾ ಇದ್ದಾರೆ. ಈ ಚನ್ನಪಟ್ಟಣ ಕೆರೆಯನ್ನು ಮುಚ್ಚಿದ್ದೇ ನಿಖಿಲ್ ಚನ್ನಪಟ್ಟಣದಲ್ಲಿ ಸೋಲೋದಿಕ್ಕೂ ಕೂಡ ಕಾರಣ ಆಯಿತು. ಒಬ್ಬೊಬ್ಬರಾಗಿ ದೇವೇಗೌಡರ ಕುಟುಂಬದ ಒಬ್ಬೊಬ್ಬರಾಗಿ ಎಲ್ಲರೂ ಕೂಡ ಒಂಥರ ಚಲ್ಲಾಪಿಲ್ಲಿ ಆಗೋದ್ರು. prajwal revanna ಸುಪ್ರೀಂ ಕೋರ್ಟಲ್ಲಿ ಜಾಮೀನಿಗೆ ಅರ್ಜಿ ಸಲ್ಲಿಸಿದ್ರು ಕೂಡ ಜಾಮೀನು ಸಿಗ್ತಾ ಇಲ್ಲ. ಸುಪ್ರೀಂ ಕೋರ್ಟ್ ಕೂಡ ಅರ್ಜಿ ತಿರಸ್ಕಾರ ಮಾಡ್ತಾ ಇದೆ. ಇನ್ನು suraj revanna ಮುಖ ತೋರಿಸುವಾಗಿಲ್ಲ. prajwal revanna ಎಷ್ಟು ವರ್ಷ ಜೈಲಲ್ಲಿ ಕಳಿಬೇಕಾಗುತ್ತೋ ಗೊತ್ತಿಲ್ಲ. ರೇವಣ್ಣ ಮುಂದಿನ ಬಾರಿ ಹೊಳೆನರಸೀಪುರ ಚುನಾವಣೆಯಲ್ಲಿ ಸೋಲೋದು ಖಚಿತ, ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ತಾರೆ. ಈಗಾಗಲೇ ಜನಕಲ್ಯಾಣ ಸಮಾವೇಶವನ್ನ ಹಾಸನದಲ್ಲಿ ಕಾಂಗ್ರೆಸ್ ಮಾಡಿದೆ. ಅದನ್ನು ಮಾಡಿ ಈ ಹಾಸನದಿಂದ JDS ಅನ್ನು ಓಡಿಸ್ತೀವಿ ಅಂತ ನಿರ್ಧಾರ ಮಾಡಿದೆ. ಇನ್ನು ಈ ಹಾಸನದಲ್ಲಿ JDS ಎದುರು ಸೋತಂತಹ ಪ್ರೀತಮ್ ಗೌಡ ಬಹುತೇಕ ಕಾಂಗ್ರೆಸ್ ಪರ ವಾಲುವಂಥ ಲಕ್ಷಣಗಳು ಕಾಣಿಸ್ತಾ ಇದೆ. BJPಯಲ್ಲಿ ಅವರಿಗೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸ್ಥಾನಮಾನವನ್ನು ಕೊಟ್ಟರೂ ಕೂಡ ಮೊನ್ನೆ ಅವರು ಒಂದು ವೇದಿಕೆಯಲ್ಲಿ ಮಾತಾಡ್ತಾ, ನನಗೆ ಏನು, ನಾನು ಯಾವ ಪಕ್ಷದಲ್ಲೇ ಇರ್ಬೋದು, ನಿಮ್ಮ ಆಶೀರ್ವಾದ ನನಗಿರಲಿ ಅನ್ನೋ ಮಾತನಾಡಿದರು. ಶ್ರೇಯಸ್ ಪಟೇಲ್ ಬಗ್ಗೆ ಭಾಳ ಮೆಚ್ಚುಗೆಯ ಮಾತುಗಳನ್ನಾಡಿದರು. ಹೊಳೆನರಸೀಪುರದಲ್ಲಿ ಮನೆಗಳು ಬೆಳಗ್ತಾ ಇವೆ ಅಂತ ಹೇಳಿದರು. ಅಂದರೆ ರೇವಣ್ಣ ಇದ್ದಾಗ ಎಲ್ಲ ಮನೆಗಳು ಕತ್ಲಾಗಿದ್ವು. ದೇವೇಗೌಡರ ಕುಟುಂಬಕ್ಕೆ ಎಲ್ಲರೂ ಕೂಡ ಏನು ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂದರೆ ಅದನ್ನು ಅವರೇ ಈ ರೀತಿಯ ತಪ್ಪುಗಳನ್ನು ಮಾಡಿ ಪದೇ ಪದೇ ಎಡವಟ್ಟನ್ನು ಮಾಡಿ ಅವ್ರ ಸೋಲಿಗೆ ಅವರೇ ಕಾರಣ ಆದರು ಅಂತ ಹಾಸನದ ಜನ ಮಾತಾಡ್ಕೋತಾ ಇದ್ದಾರೆ. ನಾವಿದೇ prajwal revanna ಬಗ್ಗೆ ಹಿಂದೆ ಒಂದಷ್ಟು ಸುದ್ದಿಗಳನ್ನು ಮಾಡಿದ್ವಿ, ಮಂಜುನಾಥನ ಶಾಪ ಅಂತ ಹೇಳಿ. ನೀವು ಅದನ್ನು ಹಿಂದೆ ಕೂಡ ಹೋಗಿ ನೋಡ್ಬೋದು. ಮಂಜುನಾಥನ ಶಾಪ ಅಂದರೆ ಇವತ್ತು ಕೂಡ 7-8 ವರ್ಷಗಳಿಂದ ಆ ಏನು ಬೆಂಗಳೂರು ಮಂಗಳೂರು ಹೆದ್ದಾರಿಯಲ್ಲಿ ಹಾಸನದಿಂದ ಮಂಗಳೂರುವರೆಗಿನ ಭಾಗ ಇದೆಯಲ್ಲ, ಅದು ಪದೇ ಪದೇ ರಿಪೇರಿ ಆಗದೇನೆ ನ್ಯಾಷನಲ್ ಹೈವೇ, ಅಲ್ಲಿನ ಜನ ನರಕ ಅನುಭವಿಸ್ತಾ ಇದ್ದಾರೆ. ಆದರೆ ಇಲ್ಲಿ ಸಂಸದರಾಗಿರುವಂಥ prajwal revanna, ನಳಿನ್ ಕುಮಾರ್ ಕಟೀಲ್ ಇಬ್ಬರೂ ಕೂಡ 10-10 ವರ್ಷ, ದೇವೇಗೌಡರು 5 ವರ್ಷ, prajwal revanna 5 ವರ್ಷ, ಏನು ಕೆಲಸ ಮಾಡಿದರು? ಒಂದು ಚೂರು ಇದ್ರ ಬಗ್ಗೆ ಗಮನ ಹರಿಸ್ಲಿಲ್ಲ. ದಿನಕ್ಕೆ 50,000 ವಾಹನಗಳು ಓಡಾಡುವಂಥ ರಸ್ತೆಯ ಬಗ್ಗೆ ಕನಿಷ್ಠ ಕಾಳಜಿ ಇಲ್ಲ ಅಂದರೆ ನಿಮಗೆಲ್ಲ ನಾಚಿಕೆ ಆಗಬೇಕು ಅಂತ ಜನ ಬಾಯಿಗೆ ಬಂದಂಗೆ ಬೈಕೊಂಡು ಶಾಪ ಹಾಕ್ಕೊಂಡು ಓಡಾಡಿದರು. ಧರ್ಮಸ್ಥಳ ದೇವಸ್ಥಾನಕ್ಕೆ, ಸುಬ್ರಹ್ಮಣ್ಯಕ್ಕೆ, ಕಟೀಲಿಗೆ ಓಡಾಡಿದಂಥ ಜನ ಇದೇ ಕಟೀಲು, ನಳಿನ್ ಕುಮಾರ್ ಕಟೀಲು ಇವ್ರನ್ನ ಬಾಯಿಗೆ ಬಂದಾಗ ಶಾಪ ಹಾಕ್ತಾಯಿದ್ರು. ಏನು ಇಲ್ಲಿನ ಸಂಸದರು ಇವರೆಲ್ಲ ಜನರಿಂದ ಆಯ್ಕೆಯಾಗಿ ಅನ್ನ ತಿಂತಾರ, ಮಣ್ಣು ತಿಂತಾರ ಇವರು? ಈ ಥರ ಕೆಸರು, ಕಲ್ಲು, ಮಣ್ಣು. ಕಳೆದ ಬಾರಿ ನೀವು ಗುಡ್ಡ ಕುಸಿತ ಆಗಿದ್ದನ್ನು ನೋಡ್ಬೋದು, ಜನ ಯಾವ ರೀತಿ ನರಕದಲ್ಲಿ ಹೋದರು ಆ ಶಿರಾಡಿ ಘಾಟಲ್ಲಿ ಅಂತೇಳಿ. ಆ ಭಾಗದಲ್ಲಿರುವಂಥ ಸಂಸದರು ಸತ್ತಿದಾರೋ ಬದುಕಿದಾರೋ ಗೊತ್ತಿಲ್ಲ ಅಂತ ಜನ ಬೈಕೊಂಡು ಓಡಾಡಿದ್ರು. ಆ ಶಾಪ ತಟ್ಟಿದೆ ಅಂತ ಇಡೀ ಗೌಡ್ರ ಕುಟುಂಬಕ್ಕೆ ಚನ್ನಪಟ್ಟಣದ ಶಾಪ. ಈ ಗೌಡ್ರ ಕುಟುಂಬಕ್ಕೆ ಚನ್ನಪಟ್ಟಣದ ಕೆರೆಯ ಶಾಪ ಚನ್ನಪಟ್ಟಣ ಸೋಲಿಗೆ ಕಾರಣ ಆಯ್ತಾ? ಹಾಗೇನೆ ಮಂಜುನಾಥನ ಶಾಪ, ಕಟೀಲು ದುರ್ಗಾ ಪರಮೇಶ್ವರಿಯ ಶಾಪ, ಕುಕ್ಕೆ ಸುಬ್ರಹ್ಮಣ್ಯನ ಶಾಪ, ಅದೆಷ್ಟು ಶಾಪಗಳು. ಅದಕ್ಕೇನೆ ಜೈಲಿಂದ ಹೊರಗಡೆ ಬರೋದಕ್ಕೂ ಆಗ್ತಾ ಇಲ್ಲ prajwal revanna. ಮತ್ತೊಬ್ಬರು ಇದ್ದೂ ಕೂಡ ರಾಜ್ಯದಲ್ಲಿ ಮೂರು ಮೂರು ಚುನಾವಣೆ ಸೋತು ಜನರ ಜೊತೆಗಿದ್ದು ಕೂಡ ಮನೆ ಒಳಗಡೆಯಿಂದ ಹೊರಗಡೆ ಬರೋಕ್ಕಾಗ್ದಿರೋಂಥ ಪರಿಸ್ಥಿತಿ. ಯಾಕೆಂದರೆ ಸೋಲುಗಳು ಹಾಗೆ ಬೆನ್ನಟ್ಟಿದ್ದಾವೆ. ಈ ದೇವೇಗೌಡರ ಕುಟುಂಬಕ್ಕೆ ತಟ್ಟಿದ ಅಂಟಿದ ಶಾಪ ಯಾವುದು? ಚನ್ನಪಟ್ಟಣ ಕೆರೆ ಶಾಪನೋ ಅಥವಾ ಅದು ಇನ್ಯಾವ್ಯಾವ ಶಾಪಗಳಿದಾವೋ ಗೊತ್ತಿಲ್ಲ. ಅವರು ಪರಿಹಾರ ಮಾಡ್ಕೋಬೇಕು ಅಂದರೆ ಅಲ್ಲಿನ ಜನ ಹೇಳ್ತಾರೆ, ಇವರು ಇನ್ನೂ ನೂರು ನೂರು ಜನ್ಮ ಎತ್ತು ಬಂದು ಇಲ್ಲಿ ಜನರು ಸೇವೆ ಮಾಡಿದರೆ ಪಾಪ ತೊಳಿಬೋದು ಅಂತ. ಗೊತ್ತಿಲ್ಲ ಯಾವ ಶಾಪ ತಟ್ಟಿದೆಯೋ. ಆದರೆ ಸುಪ್ರೀಂ ಕೋರ್ಟಲ್ಲಿ ಕೂಡ ಜಾಮೀನು ಸಿಗ್ತಾ ಇಲ್ಲ, ಜೈಲಲ್ಲಿ ಕೊಳೆಯೋಗಾಗಿದೆ. ಇನ್ನೊಂದು ಕಡೆ ಮೂರು ಮೂರು ಬಾರಿ ಚುನಾವಣೆಗೆ ನಿಂತರೂ ಗೆಲ್ಲೋಕ್ಕಾಗ್ತಾ ಇಲ್ಲ. ಇದಂತೂ ಸತ್ಯ. ಆದರೆ ನಿಜವಾಗ್ಲೂ ಮಾಡಿದ್ದು ಪಾಪ ಕಾರ್ಯಗಳು ಅದೇನು ಅನ್ನೋದು ಗೊತ್ತಿಲ್ಲ. ಯಾಕೆಂದರೆ ದೇವೇಗೌಡರ ಕುಟುಂಬ ದೊಡ್ಡ ದೈವ ಭಕ್ತರು. ಅವರು ಪದೇ ಪದೇ ದೇವಸ್ಥಾನಗಳಿಗೆ ಹೋಗ್ತಾರೆ, ಸಾಕಷ್ಟು ಏನು ಪೂಜೆಗಳನ್ನು ನಿರಂತರವಾಗಿ ಮಾಡ್ತಾರೆ. ಇಷ್ಟೆಲ್ಲ ಪೂಜೆಗಳನ್ನು ಮಾಡಿ ಕೂಡ ಅವ್ರ ಮೇಲೆ ಯಾಕೆ ಶಾಪ ಬಿತ್ತು ಅಂದರೆ ಅವರು ಮಾಡಿರೋ ಕೆಲಸಗಳಲ್ಲಿ ಒಳ್ಳೆ ಕೆಲಸಗಳು ಕಡಿಮೆ ಇತ್ತು ಅಂತ ಅಲ್ಲಿನ ಜನ, ಹಾಸನದ ಜನನೇ ಮಾತಾಡುವಂಥದ್ದು. ಇನ್ ಕೇಸ್ ಅಲ್ಲಿ ಸ್ವರೂಪ್ ಪ್ರಕಾಶ್ ನಿಲ್ಲಿಸೋ ಬದಲು ಭವಾನಿ ರೇವಣ್ಣ ಅಲ್ಲ, ರೇವಣ್ಣ ಬಂದು ನಿಂತಿದ್ರು ಸೋತೋಗ್ಬಿಡ್ತಾ ಇದ್ರು. ಯಾಕೆಂದರೆ ಜನರಿಗೆ ರೋಸ್ ಹೋಗಿತ್ತು, ಜನ ಬೇಸತ್ತು ಹೋಗಿದ್ರು ಅನ್ನುವಂಥದ್ದು. ಚನ್ನಪಟ್ಟಣ ಕೆರೆಯ ಶಾಪ ಇದೇನಾ ನನಗೆ ಗೊತ್ತಿಲ್ಲ. ಸೊ ಇದನ್ನು ಜನ ಮಾತಾಡ್ತಾ ಇರುವಂಥದ್ದನ್ನು ನಾವು ನಿಮಗೆ ಹೇಳ್ತಾ ಇದ್ದೀವಿ. Oneindia Kannada ಈ ರೀತಿ ಮತ್ತಷ್ಟು ಸುದ್ದಿಗಳನ್ನು ನಿಮ್ಮ ಮುಂದೆ ತರ್ತಾ ಇರುತ್ತೆ. ನೋಡ್ತಾ ಇರಿ oneindia Kannada.